ಸೋತು ಗೆದ್ದವಳು. ಈ ಕಾದಂಬರಿಯ ಕಥಾನಾಯಕಿ ಕಾವೇರಿಯ ಮಾನಸಿಕ ಸ್ಥಿತಿಗತಿಗಳ ಏರಿಳಿತ, ಅದರಿಂದ ಹೊರಬರಲು ಅವಳು ನಡೆಸಿದ ಹೋರಾಟ, ಹೆಣ್ಣಿನ ಅಂತರಂಗದ ಮೃದುತ್ವಕ್ಕೆ ಪೆಟ್ಟುಬಿದ್ದಾಗ ಆಗುವ ಆಂತರಿಕ ಘರ್ಷಣೆಗಳ ಸುತ್ತ ಹೆಣೆದುಕೊಳ್ಳುತ್ತಾ ಕುಟುಂಬದೆಡೆಗೆ ಅವಳಿಗಿರುವ ಪ್ರೀತಿ, ಒಂದೇ ಎರಡೇ ಮಾನಸಿಕ ಘರ್ಷಣೆಯ ವಿಭಿನ್ನ ಮುಖಗಳು ನಮ್ಮ ಮುಂದೆ ಸಾಗರೋಪಾದಿಯಲ್ಲಿ ತೆರೆದುಕೊಳ್ಳುತ್ತಾ ಹೋಗುತ್ತವೆ. ಕಥೆಯನ್ನು ಪೂರ್ತಿಯಾಗಿ ಕೇಳಿ ಆನಂದಿಸಿ. ಕಾರಿನ ಹಿಂದುಗಡೆಯ ಸೀಟಿಗೊರಗಿ ಅವಳು ಕಣ್ಣು ಮುಚ್ಚಿದಳು. ಬಳಲಿಕೆ, ಆಯಾಸ, ಆತಂಕ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿದ್ದವು. ಅವಳು ನಿದ್ದೆ ಮಾಡುತ್ತಿರಲಿಲ್ಲವಾದರೂ ಸೋಮಾರಿತನ ಹಾಗೂ ಬೇಸರದಿಂದ ಸುಮ್ಮನೆ ಕಣ್ಣು ಮುಚ್ಚಿ ಮೆತ್ತಗೆ ತಲೆ ಒರಗಿಸಿದ್ದಳು. ಆಗಾಗ್ಗೆ ಕಣ್ಣುಗಳನ್ನು ಅರೆತೆರೆದು ಅವಳು ಮುಂದಿನ ಸೀಟಿನಲ್ಲಿ ಕುಳಿತು ಕಾರನ್ನು ನಡೆಸುತ್ತಿದ್ದ ಗಂಡನ ಕಡೆ ನೋಡುತ್ತಿದ್ದಳು. ಆದರೆ ಅವನು ಒಮ್ಮೆಯಾದರೂ ಅವಳನ್ನು ಹಿಂತಿರುಗಿ ನೋಡಿರಲಿಲ್ಲ. ಒಮ್ಮೆ ತನ್ನತ್ತ ನೋಡಬಾರದೆ ಎಂದು ಕಾವೇರಿಗೆ ಅನಿಸದಿರಲಿಲ್ಲ. ಒಮ್ಮೆ ಹಿಂದಿರುಗಿ ನೋಡಿ ನಸುನಕು ತನ್ನ ಚೆಲುವನ್ನು ಮೆಚ್ಚಬಾರದೆ. ಗಂಡನಿಗಾಗಿ ಅವಳು ಎಷ್ಟು ಶ್ರದ್ಧೆಯಿಂದ ಅಲಂಕರಿಸಿಕೊಂಡಿದ್ದಳು. ಅವನಿಗೆ ತಿಳಿನೀಲಿ ಬಣ್ಣ ತುಂಬಾ ಪ್ರಿಯವಾದ ಬಣ್ಣವಾಗಿತ್ತು. ಅವನು ಅವಳನ್ನು ನೋಡಲು ಬಂದ ದಿನ ಸಹಿತ ಅವಳು ತಿಳಿನೀಲಿ ಬಣ್ಣದ ಧರ್ಮಾವರದ ಸೀರೆಯನ್ನು ಉಟ್ಟಿದ್ದಳು. ಆದರೆ ಆಗ ಅವಳಿಗೆ ಅವನಿಗೆ ನೀಲಿ ಬಣ್ಣ ಪ್ರಿಯವೆಂಬುದು ತಿಳಿದಿರಲಿಲ್ಲ. ತನ್ನ ಮೋಹಕವಾದ ನಿಲುವು, ದೇಹಕಾಂತಿಗೆ ತಿಳಿನೀಲಿ ತುಂಬಾ ಹೊಂದಿಕೆಯಾದ ಬಣ್ಣವೆಂಬುದು ಅವಳಿಗೆ ಗೆಳೆಯ ಗೆಳತಿಯರಿಂದಲೂ ಕನ್ನಡಿಯಿಂದಲೂ ತಿಳಿದಿತ್ತು. ಆದುದರಿಂದಲೇ ಕಾವೇರಿ ತನ್ನನ್ನು ನೋಡಲು ಬಂದಿದ್ದ ಅವನನ್ನು ಸೌಂದರ್ಯದ ಗಾಳಕ್ಕೆ ಸಿಕ್ಕಿಸಲು ತಿಳಿನೀಲಿ ರಂಗಿನ ಮೊರೆ ಹೋಗಿದ್ದಳು. ಸತೀಶ ತಾಯಿಯೊಡನೆ ಬಂದ. ಒಮ್ಮೆ ನೋಡಿದ್ದರೂ ಕಾವೇರಿಯನ್ನು ಪುನಃ ನೋಡಿದ, ಮೆಚ್ಚಿದ, ಮದುವೆಯಾದ. ತಮ್ಮಿಬ್ಬರ ಮದುವೆಯಾದ ನಂತರ ಕಾವೇರಿಗೆ ತಿಳಿಯಿತು ಸತೀಶನಿಗೆ ಅತ್ಯಂತ ಪ್ರಿಯವಾದ ಬಣ್ಣ ತಿಳಿನೀಲಿಯೆಂದು. ಅವನಿಗೆ ಅವಳನ್ನು ನೋಡುವ ಮುನ್ನವೇ ತಿಳಿನೀಲಿ ಪ್ರಿಯವಾದ ಬಣ್ಣವಾಗಿತ್ತೋ ಅಥವಾ ಸುಂದರಿ ಕಾವೇರಿಯನ್ನು ನೀಲಿಯ ಸೀರೆಯಲ್ಲಿ ನೋಡಿದ ಮೇಲೆ ಆ ಬಣ್ಣ ಪ್ರಿಯವಾಯಿತೋ ಅದು ಅವಳಿಗೆ ಇವತ್ತಿಗೂ ರಹಸ್ಯವಾಗಿತ್ತು. ಅವನು ತನ್ನನ್ನು ಕರೆದೊಯ್ಯಲು ಬರುವನೆಂದು ತಿಳಿದು ಕೂಡಲೇ ಅವಳು ಎಳೆಯ ಹುಡುಗಿಯಂತೆ ನೆಗೆದಾಡಿದಳು. ತನ್ನ ಬಟ್ಟೆಗಳನ್ನು ಚೆಲ್ಲಾಡಿ ಆರಿಸಿ ಸತೀಶನಿಗೆ ಪ್ರಿಯವಾದ ಬಣ್ಣದ ಸೀರೆಯುಟ್ಟು ಅವನು ಮೆಚ್ಚುವಂತೆ ಅಲಂಕರಿಸಿಕೊಂಡಿದ್ದಳು. ಅವಳು ಹೆರಳು ಹಾಕಿಕೊಂಡರೆ ಕೊಂಚ ವಯಸ್ಸಾದ ಹುಡುಗಿಯಂತೆ ಕಾಣುತ್ತಾಳೆಂದು ಸತೀಶ್ ಆಗಾಗ್ಗೆ ಗೇಲಿ ಮಾಡುತ್ತಿದ್ದುದುಂಟು. ದಟ್ಟವಾದ ಕೇಶರಾಶಿಯನ್ನು ಒಟ್ಟುಗೂಡಿಸಿ ಒಂದೇ ಜಡೆ ಹೆಣೆದುಕೊಳ್ಳುವುದರಲ್ಲಿ ಅವಳ ಕೋಮಲವಾದ ಕೈಗಳು ಸೋಲುತ್ತಿದ್ದವು. ಆದುದರಿಂದ ಅವಳು ನರ್ಸಿನ ಸಹಾಯದಿಂದ ತನ್ನ ಕೂದಲಿನ ರಾಶಿಯನ್ನು ಎರಡು ಭಾಗ ಮಾಡಿ ಎರಡು ಜಡೆ ಹೆಣೆದುಕೊಂಡಿದ್ದಳು. ಕಾವೇರಿ ಎರಡು ಜಡೆ ಹೆಣೆದುಕೊಂಡಾಗಲೆಲ್ಲ ಅವನು ಅವಳು ಸ್ಕೂಲಿಗೆ ಹೋಗುವ ಹುಡುಗಿಯ ಹಾಗೆ ಕಾಣುವಳೆಂದು ಹೇಳಿ ಗರ್ಲಿ ಎಂದು ಕರೆಯುತ್ತಿದ್ದ. ಅವನಿಂದ ಹಾಗೆ ಕರೆಸಿಕೊಳ್ಳುವುದು ಅವಳಿಗೆ ತುಂಬಾ ಇಷ್ಟವಾಗಿತ್ತು. ಅವಳ ಹಣೆಯಲ್ಲಿ ದುಂಡು ಕುಂಕುಮ ಕಾಣುವುದಕ್ಕಿಂತಲೂ ಕಪ್ಪಿನ ತಿಲಕವನ್ನು ಅವನು ಹೆಚ್ಚು ಮೆಚ್ಚುತ್ತಿದ್ದ. ಆದುದರಿಂದಲೇ ಕಾವೇರಿ ಈ ದಿನವೂ ಶುಭ್ರವಾಗಿ ಬಿಳಿಯ ಹಣೆಯಲ್ಲಿ ಕಪ್ಪಿನ ತಿಲಕವನ್ನಿರಿಸಿಕೊಂಡಿದ್ದಳು. ಅವಳ ಕಿವಿಯಲ್ಲಿ ತೆಳುವಾದ ಚಿನ್ನದ ಉಂಗುರಗಳು ತೂಗಾಡುತ್ತಿದ್ದವು. ಸತೀಶನಿಗೆ ಮೆಚ್ಚುಗೆಯಾಗುವಂತೆ ಕಾವೇರಿ ಅಲಂಕರಿಸಿಕೊಂಡಿದ್ದರೂ ಅವನು ಒಮ್ಮೆಯಾದರೂ ಹಿಂತಿರುಗಿ ಅವಳ ಕಡೆ ನೋಡಿರಲಿಲ್ಲ. ಅವನ ಬಲಿಷ್ಠವಾದ ಕೈಗಳು ಕಾರಿನ ಸ್ಟೀರಿಂಗಿನ ಮೇಲೆ ಮರದ ಕೊರಡಿನಂತೆ ಬಿದ್ದಿದ್ದವು. ಅವನು ನೇರವಾದ ಟಾರು ರಸ್ತೆಯ ಮೇಲೆ ದೃಷ್ಟಿಯಿಟ್ಟು ಯಂತ್ರದಂತೆ ಕುಳಿತಿದ್ದ.
ಕಾವೇರಿ ಅವನ ಕೊರಳಿನ ಹಿಂಭಾಗದ ಮೇಲಿದ್ದ ಕಪ್ಪು ಸಂಗಾತಿಯನ್ನು ನಿಟ್ಟಿಸಿ ನೋಡಿದಳು. ಪ್ರೇಮಚೇಷ್ಟೆಯಲ್ಲಿ ತೊಡಗಿದ್ದಾಗ ಅವಳು ಆಗಾಗ್ಗೆ ಅದನ್ನು ಚಿವುಟುತ್ತಿದ್ದುದುಂಟು. ಆಗ ಅವನು ಮುಖ ಸೊಟ್ಟಗೆ ಮಾಡಿ ಐ ಎಂದು ನೋವಿನಿಂದಾಗಿ ಕೂಗಿ ಸೇಡು ತೀರಿಸಿಕೊಳ್ಳುತ್ತಿದ್ದ. ಕಪ್ಪು ಸಂಗಾತಿಯನ್ನು ನೋಡುತ್ತಿದ್ದಂತೆ ಕಾವೇರಿಗೆ ಸತೀಶನ ಮೇಲೆ ಮುದ್ದು ಉಕ್ಕಿ ಬಂತು. ಅವಳು ಸಮಯ ಸಂದರ್ಭೆಲ್ಲವನ್ನೂ ಮರೆತು ಬೆಡಗಿನಿಂದ ಮುಂದೆ ಬಾಗಿ ಅವನ ಕೊರಳಿಗೆ ಕೈ ಹಾಕಿದಳು. ತನ್ನ ಮುಂದಿನ ಸಣ್ಣ ಕನ್ನಡಿಯಲ್ಲಿ ಕಾವೇರಿ ಬಾಗಿದುದನ್ನು, ಅವಳು ಕೈ ನೀಡಿದುದನ್ನು ಸತೀಶ ಗಮನಿಸಿದ. ಅವನು ಬೆಚ್ಚಿ ಹಿಂತಿರುಗಿದ. ಸತೀಶ ತನ್ನ ಕಡೆ ನೋಡುವಂತೆ ಮಾಡುವ ಯತ್ನದಲ್ಲಿ ಕಾವೇರಿ ಕೊನೆಗೂ ಜಯಶಾಲಿಯಾದಳು. ಆದರೆ ಹೇಗೆ? ಸತೀಶ ತಟ್ಟನೆ ಹಿಂತಿರುಗಿ ಕಾವೇರಿಯನ್ನು ಕಣ್ಣರಳಿಸಿ ನೋಡಿದ. ಅವನ ಕಣ್ಣುಗಳಲ್ಲಿ ಮೆಚ್ಚುಗೆ, ಪ್ರೀತಿ ಕಾಣಲು ಕಾವೇರಿ ಬಯಸಿದ್ದಳು. ಆದರೆ ಅಲ್ಲಿ ಮೆಚ್ಚುಗೆಗೆ ಬದಲಾಗಿ ಭಯ, ಕಳವಳ ಕುಣಿದಾಡುತ್ತಿದ್ದುದನ್ನು ಕಾವೇರಿ ಗಮನಿಸಿದಳು. ನೀಚ! ಸತೀಶ ನಿಜವಾಗಿಯೂ ಹೆದರಿದ್ದ. ಹೆದರಿಕೆಯಿಂದ ಸತೀಶನ ಕಣ್ಣುಗಳು ಅಗಲವಾಗಿದ್ದುವು. ಅವನ ಹೊಳಪು ಕಣ್ಣುಗಳಲ್ಲಿ ದಿಗಿಲು ನೃತ್ಯವಾಡುತ್ತಿತ್ತು. ಹೆದರಿಕೆಯಿಂದ ನಸು ತೆರೆದ ಬಾಯಿ ಕೊಂಚ ಕಂಪಿಸಿತು. ಚಿಗುರು ಮೀಸೆಯ ಕೆಳಗಿದ್ದ ಮಾಟವಾದ ತುಟಿಗಳ ಹಿಂದಿದ್ದ ಮುತ್ತಿನಮಣಿಯಂತಹ ಹಲ್ಲುಗಳು ತೆರೆದಿದ್ದ ಬಾಯಿಂದ ಇಣಕಿ ನೋಡಿದವು. ಕಾವೇರಿಯ ಹೃದಯದಲ್ಲಿ ಎದ್ದಿದ್ದ ಪ್ರೀತಿಯ ಕಾವು ತಟ್ಟನೆ ಆರಿಹೋಯಿತು. ತನ್ನನ್ನು ಕಂಡರೆ ಸತೀಶ ಹೆದರುವುದಾದರೂ ಯಾಕೆ? ತನ್ನ ಸ್ವರೂಪ ನೋಡಿದವರು ಹೆದರಿಕೊಳ್ಳುವಂತಿದೆಯೇ? ಕಾವೇರಿ ಸೋತು ನೀಡಿದ ಕೈಯನ್ನು ಹಿಂದೆಳೆದುಕೊಂಡು ಮತ್ತೆ ಸೀಟಿಗೆ ಒರಗಿಕೊಂಡಳು. ಈ ಬಾರಿ ನಿರಾಶೆಯಿಂದ ಅವಳ ಕಣ್ಣುಗಳು ಮುಚ್ಚಿಕೊಂಡವು. ಸತೀಶ ನೀಳವಾದ ಉಸಿರೆಳೆದು ಮತ್ತೆ ಕಾರನ್ನು ನಡೆಸತೊಡಗಿದ. ಆದರೂ ಅವನ ಕಣ್ಣುಗಳು ಆಗಾಗ್ಗೆ ತನ್ನ ಮುಂದಿದ್ದ ಕನ್ನಡಿಯಲ್ಲಿ ಪ್ರತಿಬಿಂಬಿಸಲ್ಪಟ್ಟಿದ್ದ ಕಾವೇರಿಯ ಪ್ರತಿಬಿಂಬವನ್ನು ನೋಡುತ್ತಿದ್ದವು. ಅವಳ ಅವರ್ಣನೀಯ ಚೆಲುವು ಅವನ ಕಣ್ಣುಗಳನ್ನು ಸೆಳೆದಿರಲಿಲ್ಲ. ಅವಳ ಮಾಟವಾದ ಶರೀರ ಅವನ ಹೃದಯದಲ್ಲಿ ಪುಲಕದ ತೆರೆಗಳನ್ನು ಎಬ್ಬಿಸಿರಲಿಲ್ಲ. ಕಾವೇರಿಯ ಚಲನವಲನಗಳನ್ನು ಗಮನಿಸುವ ಉದ್ದೇಶದಿಂದ ಸತೀಶ ಕನ್ನಡಿಯಲ್ಲಿ ಅವಳನ್ನು ನೋಡುತ್ತಿದ್ದ. ಕಾವೇರಿ ಸೊರಗಿದ್ದಳು ನಿಜ. ಆಸ್ಪತ್ರೆಗೆ ಸೇರಿದ ಎರಡು ವರ್ಷಗಳಲ್ಲಿ ಅವಳ ದುಂಡು ದೇಹ ಕೊಂಚ ಕರಗಿತ್ತು. ದೇಹಕಾಂತಿ ಮಾಸಿತ್ತು. ವಾರವಾರಕ್ಕೆ ಸರಿಯಾಗಿ ಎಣ್ಣೆ ನೀರಿಲ್ಲದೆ, ಆರೈಕೆಯಿಲ್ಲದೆ ತಲೆಗೂದಲು ಉದುರಿತ್ತು. ಎರಡು ವರ್ಷಗಳಿಗೆ ಹಿಂದೆ ಕಾವೇರಿಯನ್ನು ನೋಡಿದವರಿಗೆ ಕಾವೇರಿಯ ಸೌಂದರ್ಯ ಕುಂದಿರುವಂತೆ ಕಂಡುಬಂದರೂ ಅವಳನ್ನು ಮೊದಲ ಬಾರಿಗೆ ಈಗ ನೋಡಿದವರು ಅವಳು ಸುಂದರಿ ಎಂದು ಧಾರಾಳವಾಗಿ ಒಪ್ಪಿಕೊಳ್ಳುವಂತಿದ್ದಳು. ಸತೀಶ ನೋಡುತ್ತಿದ್ದಂತೆಯೇ ಕಾವೇರಿ ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಮುಂದೆ ಬಾಗಿದಳು. ಸತೀಶ ಹೆಂಡತಿಯ ಅಗಲವಾದ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ. ಇನ್ನು ಅವುಗಳಲ್ಲಿ ಉನ್ಮಾದವಿದೆಯೇ? ಸತೀಶ ಪರೀಕ್ಷಕನಂತೆ ಅವಳ ಮುಖವನ್ನೇ ನೋಡಿದ. ಅವಳ ತುಟಿಯಂಚುಗಳಲ್ಲಿ ನಸುನಗೆ ತುಳುಕಿದಂತಾಯಿತು. ಅಲ್ಲವೇ? ಅವಳು ನಗಲು ಕಾರಣವೇನು? ಕಾವೇರಿ ಮತ್ತೆ ಮುಂದೆ ಬಾಗಿದಳು. ಸತೀಶನಿಗೆ ಈಗ ನಿಜವಾಗಿಯೂ ಗಾಬರಿಯಾಯಿತು. ಅವನು ಮತ್ತೆ ಹಿಂತಿರುಗಿ ಕಾವೇರಿಯ ಕಡೆ ನೋಡಿದ.
ಸುಮ್ಮನೆ ಕುಳಿತುಕೊಳ್ಳಬಾರದ ಕಾವೇರಿ ಎಂದವನು ಗಡಸು ಧ್ವನಿಯಿಂದ ಹೆಂಡತಿಯನ್ನು ಮೃದುವಾಗಿ ಗದರಿಸಿದ. ಶರ್ಟಿನ ಮೇಲೆ ಏನೋ ಹುಳ ಹರಿಯುತ್ತಿತ್ತು. ಅದನ್ನು ತೆಗೆಯಲು ನಾನು ಬಾಗಿದೆ ಎಂದಳು ಕಾವೇರಿ ತಪ್ಪಿತಸ್ಥಳಂತೆ. ಕಾರನ್ನು ನಾನು ಡ್ರೈವ್ ಮಾಡುವಾಗ ನನ್ನ ಗಮನವನ್ನು ಬೇರೆ ಕಡೆ ಸೆಳೆಯಬೇಡ. ಅದು ಅಪಾಯ ಎಂದ ಸತೀಶ. ಕಾವೇರಿ ಉತ್ತರ ಕೊಡಲಿಲ್ಲ. ತಾನು ಸತೀಶನ ಗಮನವನ್ನು ಬೇರೆ ಕಡೆ ಸೆಳೆದುದುಂಟೆ? ಇಲ್ಲವಲ್ಲ, ಅವನೊಡನೆ ಮಾತನಾಡುವ ಹಂಬಲ ಗಂಟಲಿನಿಂದ ನುಗ್ಗಿ ಬರುತ್ತಿದ್ದರೂ ಕಾವೇರಿ ತನ್ನ ಚಂದದ ತುಟಿಗಳನ್ನು ಬಿಗಿಯಾಗಿ ಮುಚ್ಚಿಕೊಂಡಿರಲಿಲ್ಲವೇ? ಗಂಡ ತನ್ನ ಮೇಲೆ ವೃಥಾ ಆರೋಪಣೆ ಹೊರಿಸುತ್ತಿದ್ದಾನೆ ಎನಿಸಿತು ಕಾವೇರಿಗೆ. ಅವಳ ಕಣ್ಣುಗಳಲ್ಲಿ ಕೊಂಚ ನೀರು ಬಂತು. ಅವಳು ತನ್ನ ಕೈಚೀಲದ ಸರಪಳಿಯನ್ನು ಎಳೆದು ಒಳಗಿದ್ದ ಕರವಸ್ತ್ರವನ್ನು ಹೊರಗೆ ತೆಗೆದು ಅದರಿಂದ ಕಣ್ಣುಗಳನ್ನು ಮೃದುವಾಗಿ ಒತ್ತಿಕೊಂಡಳು. ಕರವಸ್ತ್ರ ಹೊರಗೆ ತೆಗೆದೊಡನೆ ಅದಕ್ಕೆ ಚಿಮುಕಿಸಿದ ಪರಿಮಳ ಕಾರಿನ ತುಂಬಾ ಹರಡಿಕೊಂಡಿತು. ನಿರ್ದಯಿ ಸತೀಶ. ತನಗೆ ಆಸ್ಪತ್ರೆಯಿಂದ ಬಿಡುಗಡೆಯಾಗಲಿದೆಯೆಂದು ತಿಳಿದ ದಿನದಿಂದಲೂ ಕಾವೇರಿ ಆ ದಿನ ತಾನು ಹೇಗೆ ಅಲಂಕಾರ ಮಾಡಿಕೊಳ್ಳಬೇಕು, ಯಾವ ಸೀರೆ ಉಡಬೇಕು, ಗಂಡನನ್ನು ಹೇಗೆ ಸ್ವಾಗತಿಸಬೇಕು ಎಂದು ಯೋಚಿಸಿ ನಿದ್ದೆ ಕೆಡಿಸಿಕೊಂಡಿದ್ದಳು. ಹಗಲಿರುಳು ಅವಳಿಗೆ ಸತೀಶನದೇ ಜಪ. ಮೇಟ್ರನ್, ನರ್ಸುಗಳು, ಜೊತೆಗಾತಿಯರೊಡನೆ ಅವಳು ತಾನು ಹೊರಗೆ ಹೋಗುವ ದಿನದ ವೈಭವ ಕುರಿತು ಬೇಸರವಾಗುವಷ್ಟು ಮಾತನಾಡಿದ್ದಳು. ಕಾವೇರಿಯ ಪಕ್ಕದ ಸ್ಪೆಷಲ್ ವಾರ್ಡಿನಲ್ಲಿದ್ದ ಆಂಗ್ಲೋ ಇಂಡಿಯನ್ ಯುವತಿಗೂ ವೈದ್ಯರು ಕಾವೇರಿಗೆ ಕೊಟ್ಟಿದ್ದಷ್ಟೇ ಸ್ವಾತಂತ್ರ್ಯ ಕೊಟ್ಟಿದ್ದರು. ಕಾವೇರಿಯ ರೂಮಿಗೆ ಯಾವಾಗಲೂ ಬೀಗವಿರುತ್ತಿರಲಿಲ್ಲ. ಅವಳು ತನಗೆ ಬೇಕೆನಿಸಿದಾಗ ರೂಮಿನ ಮುಂದಿದ್ದ ವರಾಂಡದಲ್ಲಿ ಬಂದು ಕುಳಿತುಕೊಳ್ಳುತ್ತಿದ್ದುದುಂಟು. ಆಗ ಆಂಗ್ಲೋ ಇಂಡಿಯನ್ ಯುವತಿಯು ಬಂದು ತನ್ನ ರೂಮಿನ ಮುಂದಿದ್ದ ವರಾಂಡದಲ್ಲಿ ಕುಳಿತುಕೊಳ್ಳುತ್ತಿದ್ದಳು. ಹಾಗೆ ಕಾವೇರಿ ಕ್ರಿಸ್ಟಿಯ ಪರಿಚಯವಾಯಿತು. ಒಂದು ಸಂಜೆ ಕಾವೇರಿ ಕೈಲೊಂದು ಪುಸ್ತಕ ಹಿಡಿದು ತನ್ನ ರೂಮಿನ ಮುಂದೆ ಕುಳಿತಿದ್ದಳು. ಸಿಸ್ಟರೊಬ್ಬಳು ಅದೇ ತಾನೇ ಅವಳ ರೂಮಿಗೆ ಬಂದು ಮೇಲುಸ್ತುವಾರಿ ನಡೆಸಿ ಹೋಗಿದ್ದಳು. ಕ್ರಿಸ್ಟಿ ಸಹಿತ ನಿಟ್ಟಿಂಗ್ ಹೆಣೆಯುತ್ತಾ ತನ್ನ ರೂಮಿನ ಬಾಗಿಲಲ್ಲಿ ಕುಳಿತಿದ್ದಳು. ನಿಗೂ ಪರಸ್ಪರ ಮುಗುಳು ನಗೆಗಳ ವಿನಿಮಯವಾಯಿತು. ಹಲೋ ಎಂದಳು ಕ್ರಿಸ್ಟಿ. ಹಲೋ ಎಂದಳು ಕಾವೇರಿ. ಮುಂದೆ ಅವರಿಬ್ಬರ ಸಂಭಾಷಣೆ ಇಂಗ್ಲಿಶಿನಲ್ಲಿ ಸಾಗಿತು. ಎಷ್ಟು ದಿವಸವಾಯಿತು ಇಲ್ಲಿಗೆ ಬಂದು ಎಂದು ಕ್ರಿಸ್ಟಿ ಕಾವೇರಿಯ ಯೋಗಕ್ಷೇಮ ವಿಚಾರಿಸಿದಳು. ಇಲ್ಲಿಗೆ ಬಂದು ಎರಡು ವರ್ಷಗಳಾದವು. ಈ ರೂಮಿಗೆ ಬಂದು ಮೂರು ತಿಂಗಳಾದವು. ಈ ಮೂರು ತಿಂಗಳಿನ ಹಿಂದೆ ಅಲ್ಲಿದ್ದೆ. ಉಳಿದವರೊಡನೆ ಎನ್ನುತ್ತಾ ಕಾವೇರಿ ಜನರಲ್ ವಾರ್ಡಿನ ಕಡೆ ಕೈತೋರಿಸಿದಳು. ಸೆರೆಮನೆಯನ್ನು ನೆನಪಿಗೆ ತರುತ್ತಿದ್ದ ಜನರಲ್ ವಾರ್ಡನ್ನು ನೆನೆದು ಕಾವೇರಿ ನಡುಗಿದಳು. ಸಲಾಕಿಗಳ ಹಿಂದೆ, ಬೀಗದ ಹಿಂದೆ ಕಾವೇರಿಯು ಒಂದೂವರೆ ವರುಷಕ್ಕೆ ಮೇಲ್ಪಟ್ಟು ಕಳೆದಿದ್ದಳು. ಆಕೆ ಇತರರೊಡನೆ ಬೆರೆಯುವುದನ್ನು ಪರೀಕ್ಷಿಸಿ ಎಲ್ಲಿಯೂ ಓಡಿ ಹೋಗುವುದಿಲ್ಲವೆಂಬುದನ್ನು ತಿಳಿದ ಮೇಲೆ ಕಾವೇರಿಗೆ ಸ್ಪೆಷಲ್ ವಾರ್ಡಿನಲ್ಲಿರುವ ಅನುಮತಿ ಸಿಕ್ಕಿತು. ಆಕೆಗೆ ವೃತ್ತಪತ್ರಿಕೆಗಳು, ಕಾದಂಬರಿಗಳನ್ನು ಓದುವ ಸ್ವಾತಂತ್ರ್ಯ ಸಿಕ್ಕಿದ್ದವು. ಇನ್ನೊಂದು ವಾರಕ್ಕೆ ನಾನು ಮನೆಗೆ ಹೊರಟು ಹೋಗುತ್ತೇನೆ ಎಂದಳು ಕಾವೇರಿ ಹೆಮ್ಮೆಯಿಂದ. ಸಂತೋಷ. Good luck.
ಅಲ್ಲಿಂದ ಮುಂದೆ ಕಾವೇರಿ ತಾನು ಮನೆಗೆ ಹೋಗಲಿರುವ ದಿನ ಅಲಂಕಾರ ಮಾಡಿಕೊಳ್ಳುವೆನೆಂಬ ವಿಷಯವನ್ನು ಕ್ರಿಸ್ಟಿಗೆ ವಿವರಿಸಿ ಹೇಳಿದಳು. ಅದಕ್ಕೆ ಸ್ವಲ್ಪ ಹೊತ್ತು ಮುಂಚಿತವಾಗಿ ಅವಳು ತನ್ನನ್ನು ನೋಡಲು ಬಂದಿದ್ದ ನರ್ಸಿಗೂ ಇದೇ ವಿಷಯ ಹೇಳಿದ್ದಳು. ಸತೀಶನ ಅಭಿರುಚಿಯನ್ನು ಕಾವೇರಿ ಕ್ರಿಸ್ಟಿಗೆ ತಿಳಿಸಿದಳು. ಅವರು ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ ಹಾಗೂ ನನ್ನನ್ನು ಕಂಡರೆ ತುಂಬಾ ಪ್ರೀತಿ ಎಂದು ಹೇಳುವುದನ್ನು ಕಾವೇರಿ ಮರೆಯಲಿಲ್ಲ. ನಿಮ್ಮ ಮನೆ ಎಲ್ಲಿದೆ? ಕಾವೇರಿ ಕೊಂಚ ಗೊಂದಲಕ್ಕೀಡಾದಳು. ಹೃದಯದಲ್ಲಿ ಎದ್ದ ಗೊಂದಲ ಮುಖದ ಮುಂದೆ ಎರಡು. ಇಲ್ಲೇ. ಕೊಂಚ ದೂರ. ಹಾಂ, ಶ್ರೀರಂಗಪಟ್ಟಣದ ಹತ್ತಿರ. ನೀವು ಅದರ ಹೆಸರು ಕೇಳಿರಬಹುದು. ಕಾವೇರಿ ನದಿ, ರಂಗನಾಥ ದೇವಾಲಯ, ಟಿಪ್ಪು ಹೈದರ ಗೋರಿಯೆಲ್ಲ ಇದೆ. ಅಲ್ಲಿಂದ ಕೊಂಚ ದೂರ ನಮ್ಮೂರು ಅಷ್ಟೇ. ಮೈಸೂರು. ಹೂಂ, ಅದೇ ನೋಡಿ ನಮ್ಮೂರು. ಮೈಸೂರು ಎಂದರೆ ನಿಮಗೆ ತಿಳಿಯುತ್ತದೆಯೋ ಇಲ್ಲವೋ ಎಂದು ನಾನು ಹಾಗೆ ಹೇಳಿದೆ ಎನ್ನುತ್ತಾ ಕಾವೇರಿ ಅರ್ಥರಹಿತವಾಗಿ ನಕ್ಕಳು. ಕಾವೇರಿ ಒಂದು ವಾರದಿಂದಲೂ ಸಂಭ್ರಮಪಡುತ್ತಿದ್ದ ದಿನ, ಕನಸು ಮನಸ್ಸಿನಲ್ಲಿಯೂ ನೆನೆಯುತ್ತಿದ್ದ ದಿನ ಕೊನೆಗೂ ಬಂದೇ ಬಂದಿತು. ಸತೀಶ ತನ್ನನ್ನು ಕರೆದೊಯ್ಯಲು ಬರುವನೆಂಬುದು ಕಾವೇರಿಗೆ ತಿಳಿದಿತು. ಅವನ ಹೆಸರು ಕೇಳಿದೊಡನೆಯೇ ಅವಳು ಪುಲಕಗೊಳ್ಳುತ್ತಿದ್ದಳು. ಒಬ್ಬ ನರ್ಸ್ ಹಾಗೂ ಕ್ರಿಸ್ಟಿಯ ಸಹಾಯದಿಂದ ಕಾವೇರಿ ತನ್ನ ಮನಸ್ಸು ಒಪ್ಪುವಂತೆ ಅಲಂಕರಿಸಿಕೊಂಡಳು. ಅಲಂಕಾರವೆಲ್ಲ ಮುಗಿದ ಮೇಲೆ ಬೇಡಬೇಡವೆಂದರೂ ಕ್ರಿಸ್ಟಿ ಕಾವೇರಿಯ ಮುದ್ದಾದ ತುಟಿಗಳಿಗೆ ನಸುಗುಲಾಬಿಯ ರಂಗನ್ನು ಬಳಿದಿದ್ದಳು. ಕನ್ನಡಿಯಲ್ಲಿ ತನ್ನ ಮುಖ ನೋಡಿಕೊಂಡ ಕಾವೇರಿಗೆ ನಿಜಕ್ಕೂ ತನ್ನ ಸೌಂದರ್ಯದ ಬಗೆಗೆ ಹೆಮ್ಮೆಯುಂಟಾಯಿತು. ಮನೋರೋಗದಿಂದ ಅವಳ ದಿವ್ಯ ಸೌಂದರ್ಯ ಮಾಸಿತಾದರೂ ಅವಳು ಸುಂದರಿ ಎನ್ನುವುದರಲ್ಲಿ ಈಗಲೂ ಸಂಶಯವಿರಲಿಲ್ಲ. ನಸುಗುಲಾಬಿಯ ವರ್ಣಕ್ಕಿದ್ದ ತನ್ನ ತುಟಿಗಳು. ಸತೀಶನಿಂದ ಅವು ಮುತ್ತುಗಳನ್ನು ಪಡೆಯದೆ ಎಷ್ಟು ದಿನಗಳಾದವು. ಅವಳ ಮಾಟವಾದ ಸಹಜವಾಗಿ ನಸುಗುಲಾಬಿಯ ವರ್ಣದ ಮೇಲಿದ್ದ ಆದರಗಳನ್ನು ಅವನೆಷ್ಟು ಮೆಚ್ಚುತ್ತಿದ್ದ. ಸತೀಶನ ತುಟಿಗಳಿಂದ ಹರಿದು ಬಂದ ಪ್ರೇಮವಾಹಿನಿಯಿಂದಾಗಿ ಕಾವೇರಿಯ ತುಟಿಗಳು ಅರೆ ಅರಳಿದ ಗುಲಾಬಿಯಂತೆ ಶೋಭಿಸುತ್ತಿದ್ದವು. ಈಗ ಸತೀಶನ ಸ್ಪರ್ಶದ ಅಭಾವದಿಂದಾಗಿ ಕಾವೇರಿಯ ತುಟಿಗಳು ಕೊಂಚ ಬಾಡಿದ್ದವು. ಆದರೆ ಇನ್ನು ಮೇಲೆ ಅದನ್ನು ನೆನೆದೇ ಕಾವೇರಿಯ ಮುಖ ಕೆಂಪೇರಿತು. ಅವನ ಬಲಿಷ್ಠವಾದ ಬಾಹುಗಳ ಬಂಧನ, ಚಿಗುರು ಮೀಸೆಯ ಕೆಳಗಿದ್ದ ಅವನ ತುಟಿಗಳ ಸ್ಪರ್ಶ, ಮೀಸೆಯ ಕಚ್ಚಗುಳಿಗಳನ್ನು ನೆನೆದು ಕಾವೇರಿ ರೋಮಾಂಚನಗೊಂಡಳು. ಮದುವೆಯಾದ ತರುಣದಲ್ಲಿ ಕಾವೇರಿ ಸತೀಶನ ಮೀಸೆಯನ್ನು ಕೊಂಚವೂ ಮೆಚ್ಚಿಕೊಂಡಿರಲಿಲ್ಲ. ಅವನು ಅವಳ ಹತ್ತಿರ ಬಂದಾಗಲೆಲ್ಲ ಅವಳು ನಗುನಗುತ್ತಾ ಹಿಂದೆ ಸರಿದು, ನನ್ನ ಪ್ರಣಯ ಭಾವನೆಗಳನ್ನೆಲ್ಲ ಮೀಸೆ ಕಚ್ಚಗುಳಿ ಇಟ್ಟು ಗಾಳಿಯಲ್ಲಿ ತೂರಿಬಿಡುತ್ತದೆ ಎನ್ನುತ್ತಿದ್ದಳು. ಆಗ ಕಾವೇರಿಯನ್ನು ಪ್ರಸನ್ನಗೊಳಿಸುವ ಸಲುವಾಗಿ ಸತೀಶ ಮೀಸೆಯನ್ನು ಒಲ್ಲದ ಮನಸ್ಸಿನಿಂದ ತೆಗೆಸಿದ್ದ. ಆದರೆ ಮೀಸೆಯಿಲ್ಲದ ಸತೀಶ ತನ್ನ ಸತೀಶನೇ ಅಲ್ಲವೆಂದು ಕಾವೇರಿಗೆ ತೋರಿತು. ಅವನ ಮುಖ ಬೋಳು ಬೋಳಾಗಿ ಕಾಣತೊಡಗಿತು. ಕಾವೇರಿಗೆ ಮೀಸೆಯಿಂದಾಗಿ ಸತೀಶನ ಮುಖ ಪುಂಡ ಹುಡುಗನ ಮುಖದಂತೆ ಕಾಣುತ್ತಿತ್ತು. ಆ ಪುಂಡತನವನ್ನು ಕಾವೇರಿ ತುಂಬಾ ಮೆಚ್ಚಿಕೊಂಡಿದ್ದಳು. ಅದರಿಂದಾಗಿ ಮತ್ತೆ ಎರಡು ತಿಂಗಳುಗಳಲ್ಲಿ ಸತೀಶನ ಮುಖದ ಮೇಲೆ ಚಿಗುರು ಮೀಸೆ ಕಂಗೊಳಿಸಿತು. ತಾನು ಸತೀಶನನ್ನು ಮೆಚ್ಚಿಸಲು ಅಲಂಕರಿಸಿಕೊಂಡಿರುವಂತೆಯೇ ಅವನು ತನ್ನನ್ನು ಮೆಚ್ಚಿಸುವ ಹಾಗೆ ಅಲಂಕರಿಸಿಕೊಂಡಿರಬಹುದು ಎಂದು ಕಾವೇರಿ ಭಾವಿಸಿದ್ದಳು.
ಗಂಡಸರಿಗೆ ಬಿಳಿಯ ಬಣ್ಣದ ಉಡುಪಿನ ಹೊರತಾಗಿ ಬೇರೆ ಯಾವ ಬಣ್ಣವೂ ಅಷ್ಟು ಒಪ್ಪುವುದಿಲ್ಲವೆಂದು ಕಾವೇರಿಯ ಭಾವನೆ. ಆದರೆ ಸತೀಶನಂತೆ ತಿಳಿಗೆಂಪಿನವರಿಗೆ ಯಾವ ಬಣ್ಣವಾದರೂ ಒಪ್ಪುತ್ತದೆ ಎಂದು ಅವಳು ಒಮ್ಮೊಮ್ಮೆ ಹೇಳುತ್ತಿದ್ದುದೂ ಉಂಟು. ಆದರೂ ಅವನು ಬಿಳಿಯ ಉಡುಪಿನಲ್ಲಿದ್ದಾಗಲೇ ಅವಳು ಅವನನ್ನು ಹೆಚ್ಚು ಮೆಚ್ಚುತ್ತಿದ್ದಳು. ಮದುವೆ ಮನೆಯ ರಿಸೆಪ್ಷನ್ಗೆ ಜೊತೆಯಾಗಿ ಹೋಗುವಾಗ ಸಹಿತ ಕಾವೇರಿಗಾಗಿ ಆತ ಬೆಲೆಬಾಳುವ ಸೂಟುಗಳನ್ನು ಪೆಟ್ಟಿಗೆಯಿಂದ ತೆಗೆಯದೆ ಕಾವೇರಿ ಮೆಚ್ಚುತ್ತಿದ್ದ ಬಿಳಿಯ ಫ್ಲಾನಲ್ ಶರಾಯಿ, ಬಿಳಿಯ ಸಿಲ್ಕಿನ ತೆರೆದ ಕತ್ತಿನ ಶರ್ಟು ಧರಿಸಿ ಹೊರಡುತ್ತಿದ್ದ. ಅತ್ಯಂತ ಸರಳವಾಗಿ ಅಲಂಕರಿಸಿಕೊಂಡಿರುತ್ತಿದ್ದ ಸುಂದರ ಪತಿಯೊಡನೆ ಮಹಾರಾಣಿಯಂತೆ ಅಡಿಯಿಂದ ಮುಡಿಯವರೆವಿಗೂ ಅಲಂಕರಿಸಿಕೊಂಡು ಕರ್ಪೂರದ ಬೊಂಬೆಯಂತೆ ಕಾವೇರಿ ಹೊರಡುತ್ತಿದ್ದಳು. ಈ ಸುಂದರ ಜೋಡಿಯನ್ನು ನೋಡಿ ಕರುಬಿದವರು ಬಹಳ ಮಂದಿ. ವಿದ್ಯೆ, ಬುದ್ಧಿ, ಸೌಂದರ್ಯ, ಐಶ್ವರ್ಯ, ಸಂತೋಷ ಯಾವುದರ ಬಡತನವೂ ಅವರಿಗಿರಲಿಲ್ಲ. ಕಾವೇರಿ ತನ್ನ ಸಾಮಾನುಗಳನ್ನೆಲ್ಲಾ ತೆಗೆದಿರಿಸಿಕೊಂಡು ಬೈ ಬೈ ಹೇಳಬೇಕಾದವರಿಗೆಲ್ಲ ಹೇಳಿ ಸತೀಶನ ಆಗಮನವನ್ನು ಎದುರು ನೋಡುತ್ತಾ ತುದಿಗಾಲಿನಲ್ಲಿ ನಿಂತಿದ್ದಳು. ಅವಳು ವಿಸಿಟರ್ಸ್ ರೂಮಿನಲ್ಲಿ ಹಗುರವಾದ ಮನಸ್ಸಿನಿಂದ ಕುಳಿತಿದ್ದಾಗ ಚಿಂತೆಯ ಭಾರದಿಂದ ಕುಗ್ಗಿದವನಂತೆ ಕಾಣುತ್ತಿದ್ದ ಸತೀಶ್ ಒಳಗೆ ಬಂದ. ಅವನ ಹಣೆಯ ಮೇಲೆ ಯೋಚನೆಯ ಗೆರೆಗಳು ಮೂಡಿದ್ದವು. ಆತ ಕ್ರಾಪನ್ನು ಸಹಿತ ಗಮನವಿಟ್ಟು ಬಾಚಿಕೊಂಡಿದ್ದಂತೆ ತೋರಲಿಲ್ಲ. ಒಡೆಯನ ಅಲಕ್ಷ್ಯದಿಂದಾಗಿ ಕ್ರಾಪು ಚೆಲ್ಲಾಪಿಲ್ಲಿಯಾಗಿ ಕೆದರಿಕೊಂಡಿತ್ತು. ಮಡಿಕೆಯಿಲ್ಲದ ಖಾಕಿಯ ಪ್ಯಾಂಟು, ಬಿಳಿಯ ಶರ್ಟು, ಕೈಲೊಂದು ಚಕ್ಕಳದ ಚೀಲ ಹಿಡಿದಿದ್ದ ಸತೀಶ ದಿನಗೂಲಿಗಾಗಿ ದುಡಿಯುವ ಕಾರ್ಮಿಕನಂತೆ ಕಾಣುತ್ತಿದ್ದ. ಕಾವೇರಿ ಸತೀಶನನ್ನು ನೋಡಿ ಸುಮಾರು ಎರಡು ತಿಂಗಳುಗಳಾಗಿದ್ದವು. ಎರಡು ತಿಂಗಳ ಹಿಂದೆ ಯಾವುದೋ ಕೆಲಸದ ಸಲುವಾಗಿ ಗೆಳೆಯರೊಡನೆ ಬಂದಿದ್ದ ಸತೀಶ ಹೇಗೋ ಬಿಡುವು ಮಾಡಿಕೊಂಡು ಗೆಳೆಯರ ಕಣ್ಣು ತಪ್ಪಿಸಿ ಕಳ್ಳನಂತೆ ಬಂದು ಹೆಂಡತಿಯನ್ನು ನೋಡಿಕೊಂಡು ಹೋಗಿದ್ದ. ಎರಡು ತಿಂಗಳಿನಿಂದೀಚೆಗೆ ಸತೀಶ ಹೆಚ್ಚು ಸೊರಗಿರುವಂತೆ ಕಾವೇರಿಗೆ ತೋರಿತು. ಆದರೆ ಮನೆಗೆ ಹೊರಡುವ ಸಂಭ್ರಮದಲ್ಲಿ ಕಾವೇರಿ ಸತೀಶನ ಉಡುಪು, ಮುಖಭಾವ ಯಾವುದನ್ನೂ ಗಮನಿಸಲಿಲ್ಲ. ಸತೀಶನನ್ನು ನೋಡಿ ಕಾವೇರಿ ಉದ್ವೇಗದಿಂದ ಎದ್ದು ನಿಂತು ನಕ್ಕಳು. ಸತೀಶನಿಗೆ ಹೆಂಡತಿಯನ್ನು ಏನೆಂದು ಮಾತನಾಡಿಸುವುದೆಂದು ತೋರಲಿಲ್ಲ. ತಾನಿರುವುದು ವಿಸಿಟರ್ಸ್ ಕೊಠಡಿ ಎನ್ನುವುದನ್ನು ಮರೆತು ಕಾವೇರಿ ಪತಿಯಿಂದ ಮೆಚ್ಚುಗೆಯ ನುಡಿಗಳನ್ನಾಲಿಸಲು ತವಕಿಸಿದಳು. ಆದರೆ ಸತೀಶ ಬಾಯಿ ಬಿಟ್ಟಿರಲಿಲ್ಲ. ಅವನು ಹೆಂಡತಿಯನ್ನು ಮಾತನಾಡಿಸಲು ಪದಗಳನ್ನು ಹುಡುಕುತ್ತಿರುವಂತೆ ತೋರಿತು. ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿ ಆಯಿತೆ? ಹೂನ್, ಆಯಿತು. ಐದು ನಿಮಿಷ ಇರು. ದೊಡ್ಡ ಡಾಕ್ಟರನ್ನು ನೋಡಿಕೊಂಡು ಬಂದು ಬಿಡುತ್ತೀನಿ ಎಂದು ಅವಳ ಉತ್ತರಕ್ಕೂ ಕಾಯದೆ ಸತೀಶ ತಟ್ಟನೆ ಹಿಂತಿರುಗಿ ಹೊರಟು ಹೋದ. ಕಾವೇರಿಗೆ ಅದೇಕೋ ನಿರಾಶೆಯೆನಿಸಿತು. ಸತೀಶ ವಿಸಿಟರ್ಸ್ ರೂಮಿನೊಳಗೆ ಬಂದಾಗ ಕೊಠಡಿ ನಿರ್ಜನವಾಗಿತ್ತು. ಸತೀಶ ಹತ್ತಿರ ಧಾವಿಸಿ ಬಂದು ಸಿಹಿ ಮುತ್ತೊಂದು ಕಸಿದುಕೊಂಡಿದ್ದರೆ ಮನೆಗೆ ಹೊರಟಿರುವ ಸಂಭ್ರಮ ಮತ್ತೆ ಅವಳ ನಿರಾಶೆಯನ್ನು ಮರೆಯಿಸಿತು. ಗಂಡ ಹಿಂತಿರುಗಿ ಬರುವುದನ್ನೇ ಕಾಯುತ್ತಾ ಕಾವೇರಿ ಕುಳಿತಳು. ಆಗ ಮೊದಲ ಬಾರಿಗೆ ಕಾವೇರಿಗೆ ತನ್ನ ಮಕ್ಕಳ ನೆನಪು ಬಂದಿತ್ತು.
ಗಂಡನಿಗಿಂತಲೂ ಮಕ್ಕಳು ಹೆಂಗಸಿಗೆ ಹೆಚ್ಚು ಎಂದು ಕೆಲವರು ಹೇಳಿದರೂ ಕಾವೇರಿ ಮಾತ್ರ ಮಕ್ಕಳಿಗಿಂತಲೂ ಗಂಡನನ್ನು ಅಮಿತವಾಗಿ ಪ್ರೀತಿಸುತ್ತಿದ್ದಳು. ಹಾಗೆಂದ ಮಾತ್ರಕ್ಕೆ ಅವಳಿಗೆ ಮಕ್ಕಳಲ್ಲಿ ಪ್ರೀತಿ ಇರಲಿಲ್ಲವೆಂದಲ್ಲ. ಸತೀಶನ ಮಕ್ಕಳನ್ನು ಪ್ರೀತಿಸದಿರುವುದು ಅವಳಿಂದ ಎಂದೆಂದಿಗೂ ಸಾಧ್ಯವಿರಲಿಲ್ಲ. ಸತೀಶ್ ಅವನ ಮಕ್ಕಳು ಎಂದರೆ ಕಾವೇರಿ ಪ್ರಪಂಚವನ್ನು ಮರೆಯುತ್ತಿದ್ದಳು. ಕಾವೇರಿಯ ಪ್ರಪಂಚ ತುಂಬಾ ಸಣ್ಣದು. ಸತೀಶ. ಸತೀಶನಿಂದ ತಾನು ಪಡೆದ ಎರಡು ಮುದ್ದಾದ ಮಕ್ಕಳು ಇಷ್ಟಕ್ಕೆ ಮುಗಿಯಿತು ಅವಳ ಜಗತ್ತು. ಅವರ ನಂತರ ಅವಳ ಮನಸ್ಸಿನಲ್ಲಿ ಸುಳಿಯುತ್ತಿದ್ದವರು ತಾಯಿ, ತಂದೆ, ತಂಗಿಯರು, ಅತ್ತೆ, ನಾದಿನಿ, ಅತ್ತಿಗೆಯರು, ಗೆಳೆಯರು. ಸತೀಶನಿಂದ ಕಾವೇರಿ ಪಡೆದ ಮೊದಲನೆಯ ಮಗ ಅರವಿಂದ ಬಹುಮಟ್ಟಿಗೆ ತಾಯಿಯ ಸ್ವಾರ್ಥ ಬುದ್ಧಿಯನ್ನು ಹೋಗಲಾಡಿಸಿದ್ದ. ಅವನು ಎಲ್ಲಾ ರೀತಿಯಿಂದಲೂ ಸತೀಶನನ್ನೇ ಹೋಲುತ್ತಿದ್ದುದರಿಂದ ತಾಯಿಯ ಪ್ರೀತ್ಯಾದರಗಳಿಗೆ ಪಾತ್ರನಾಗಿದ್ದ. ಅರವಿಂದ ತಂದೆಯ ಪಡಿಯಚ್ಚು. ತಲೆಯ ಮೇಲೆ ಕೂದಲು ಬೆಳೆದಿರುವ ರೀತಿಯಿಂದ ಹಿಡಿದು ನಡಿಗೆಯವರೆವಿಗೆ ಅವನು ತಂದೆಯನ್ನು ಹೋಲುತ್ತಿದ್ದ. ಕಾವೇರಿ ಅರವಿಂದನನ್ನು ಬಿಟ್ಟು ಬರುವಾಗೆ ಅವನು ಎರಡೂವರೆ ವರುಷದ ತೊದಲುನುಡಿಗಳ ಹಸುಗಂದ. ಈಗ ಅರವಿಂದ ಹೇಗಿರುವನೋ? ಅವನಿಗೆ ತನ್ನ ನೆನಪು ಇರುವುದೇ? ಬಹುಶಃ ಆ ಮಗುವಿಗೆ ತಾಯಿ ಎಂದರೇನೆಂಬುದಾದರೂ ತಿಳಿದಿರುವುದೋ ಇಲ್ಲವೋ? ಕಾವೇರಿ ಎರಡನೇ ಬಾರಿ ಬಸುರಿಯಾದಾಗ ಹೆಣ್ಣು ಮಗು ಬೇಕೆಂದು ಬಯಸಿದ್ದಳು. ಅವಳು ಹಾಗೆ ಬಯಸಿದುದರಲ್ಲಿ ಆಶ್ಚರ್ಯವೂ ಇರಲಿಲ್ಲ. ತನ್ನ ಸತೀಶನ ಚೆಲುವು ವ್ಯರ್ಥವಾಗಬೇಕೆ? ಅರವಿಂದ ಮುದ್ದಾದ ಮಗು, ಅದರಲ್ಲಿ ಸಂಶಯವಿರಲಿಲ್ಲ. ಆದರೆ ಗಂಡಸಿನ ಸೌಂದರ್ಯಕ್ಕೆ ಏನು ಬೆಲೆ, ಏನು ಸ್ಥಾನ? ಆ ಯೋಚನೆ ಬಂದಾಗ ಕಾವೇರಿಯ ಮನಸ್ಸು ಕೊಂಚ ಅಳುಕಿತು. ತಾನು ಸತೀಶನಿಗಾಗಿ ಮರುಳುಗೊಂಡಿರುವುದಾದರೂ ಯಾಕೆ? ಬಹುಶಃ ಅವನ ಚೆಲುವಿಗಿರಬಹುದಲ್ಲವೇ? ಅವನ ನಸುಗೆಂಪಿನ ದೇಹಕಾಂತಿ, ಭವ್ಯವಾದ ನಿಲುವು, ಅಗಲವಾದ ಎದೆ, ಹೊಳಪುಗಣ್ಣುಗಳು, ಪುಂಡು ಸಲಗನ ಕಳೆಯಿದ್ದ ಮುಖ, ಅಂದವಾದ ಹಲ್ಲಿನ ಸಾಲು, ಕಾವೇರಿಯನ್ನು ಕೆಣಕುತ್ತಿದ್ದ ತುಟಿಗಳಿಗಾಗಿ ಅವಳು ಮರುಳಾಗಿದ್ದಳು. ಹಾಗೂ ಅವನ ಮಾತುಗಾರಿಕೆಯೋ? ಕಾವೇರಿ ಸತೀಶನ ತಂದೆಯನ್ನು ಕಂಡರಿಯಳು. ಆಕೆ ಸತೀಶನ ಮಡದಿಯಾಗಿ ಬರುವ ವೇಳೆಗೆ ಅವರು ನಿಧನರಾಗಿ ಎರಡು ವರ್ಷಗಳಾಗಿದ್ದವು. ಅತ್ತೆಯವರಂತೂ ಹೆಚ್ಚು ಮಾತನಾಡುವ ಸ್ವಭಾವದವರಾಗಿರಲಿಲ್ಲ. ಸತೀಶನಿಗೆ ಜಾಣತನದ ಮಾತುಗಾರಿಕೆಯಾದರೂ ಬಂದುದು ಎಲ್ಲಿಂದ ಎಂದು ಅವಳು ಅಚ್ಚರಿಪಡುತ್ತಿದ್ದಳು. ಮದುವೆಯಾದ ಐದಾರು ತಿಂಗಳಿನ ಮೇಲೆ ಅವನ ಮಾತಿಗೆ ಒಕ್ಕಣೆಗೆ ಬೆರಗಾಗಿ ಕಾವೇರಿ ಕೇಳಿದ್ದಳು. ನೀವು ವಕೀಲರ ಮನೆಯವರೂ ಅಲ್ಲ, ನಿಮ್ಮ ತಾಯಿ ಹೆಚ್ಚು ಮಾತನಾಡುವವರೂ ಅಲ್ಲ, ಈ ಮಾತುಗಾರಿಕೆ ನಿಮಗೆ ಬಂದುದಾದರೂ ಎಲ್ಲಿಂದ? ಹತ್ತಿರ ಬಾ ಹೇಳ್ತೀನಿ ಎಂದಿದ್ದ ಸತೀಶ. ಐದು ಸರಿ, ನೀವು ಹೇಳುವುದು ನನಗೆ ಗೊತ್ತು. ಅಷ್ಟೊಂದು ಮುತ್ತುಗಳನ್ನು ನಾನು ಒಂದು ದಿನದಲ್ಲಿ ಅರಗಿಸಿಕೊಳ್ಳಲಾರೆ. ಈಗಾಗಲೇ ನನಗೆ ಅಜೀರ್ಣವಾಗಿ ಹೋಗಿದೆ. ಅಜೀರ್ಣಕ್ಕೆ ನನ್ನ ಹತ್ತಿರ ಒಳ್ಳೆಯ ಔಷಧಿ ಉಂಟು, ಬಾ ಕೊಡ್ತೀನಿ. ನನಗೆ ನಿಮ್ಮ ಔಷಧಿಗಿಂತಲೂ ನೇಚರ್ ಕ್ಯೂರ್ ಇಲ್ಲಿ ಹೆಚ್ಚು ನಂಬಿಕೆಯುಂಟು ಎನ್ನುತ್ತಾ ಕಾವೇರಿ ನಕ್ಕಿದ್ದಳು. ನನ್ನದು ನೇಚರ್ ಕ್ಯೂರೇ ಕಾವೇರಿ ಎನ್ನುತ್ತಾ ಸತೀಶ ಕಾವೇರಿಯ ಹತ್ತಿರ ಬಂದು ಅವಳ ಮುದ್ದು ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು.
ಈ ಕಣ್ಣುಗಳ ಕಾಂತಿ, ತುಟಿಗಳ ರಂಗು, ಹಲ್ಲಿನ ಹೊಳಪು, ಕೂದಲಿನ ಕಮನೀಯತೆ, ಯೌವನದ ಉಬ್ಬರ ನನ್ನನ್ನು ಮಾತನಾಡುವಂತೆ ಮಾಡುತ್ತವೆ ಎಂದಿದ್ದ. ಆಗ ಕಾವೇರಿಯ ಎದೆ ಸಂತಸದಿಂದ ಬಿರಿದಿತು. ತನ್ನ ಹಾಲುಗೆನ್ನೆಯ ಮೇಲೆ ನೀಲೆಪ್ಪೆಗಳನ್ನು ಕವಿಸುತ್ತಾ ಕಾವೇರಿ ಲಲ್ಲೆಗರೆದಿದ್ದಳು. ಓಂ. ಒಂದು ಪಕ್ಷ ನಾಳೆ ನನ್ನ ಕಣ್ಣಿನ ಕಾಂತಿ ಮಾಸಿದರೆ, ಕೂದಲು ಉದುರಿದರೆ, ಯೌವನದ ಬೆಡಗು ಅಳಿದು ಮುದುಕಿಯಾದರೆ, ನೀನು ಮುದುಕಿಯಾದಾಗ ನಾನು ಹುಡುಗನಾಗಿರುತ್ತೇನೆ, ಆಗ ನಾನು ಮುದುಕನಾಗುತ್ತೇನೆ. ಬೇಡಿ, ಈಗಿನಿಂದ ಮುದುಕರಾಗುವ ಯೋಚನೆ ನಮಗೇಕೆ ಎಂದು ಕಾವೇರಿ ಪ್ರೇಮದ ಅಮಲಿನಲ್ಲಿ ಮೈಮರೆತು ನುಡಿದಿದ್ದಳು. ಅರವಿಂದ ಹುಟ್ಟಿದಾಗಲೇ ಅವನು ಹೆಣ್ಣಾಗಲಿಲ್ಲವಲ್ಲ ಎಂಬ ಯೋಚನೆ ಅವಳಿಗೆ ಬಂದಿತು. ಮಗು ಯುವಕನಾದಂತೆ ಅರವಿಂದನ ಕೋಮಲ ಸೌಂದರ್ಯ ಒರಟಾಗುವುದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ತನ್ನ ಸತೀಶನ ರೂಪ ಲಾವಣ್ಯವನ್ನು ಬಳುವಳಿಯಾಗಿ ಪಡೆದು ಹೆಣ್ಣು ಮಗುವೊಂದು ಹುಟ್ಟಬಾರದೆ? ಸೌಂದರ್ಯದ ಹುಟ್ಟು ಬೆಳವಣಿಗೆ ಇರುವುದೇ ಹೆಣ್ಣಿನಲ್ಲಿ, ಸೌಂದರ್ಯದ ತವರು ಹೆಣ್ಣು. ತಮಗೆ ಹೆಣ್ಣು ಮಗು ಹುಟ್ಟದಿದ್ದರೆ ತಮ್ಮ ಚೆಲುವಿಗೆ ದೇವರು ಅನ್ಯಾಯ ಮಾಡಿದಂತೆ ಎಂದು ಕಾವೇರಿ ಭಾವಿಸಿದ್ದಳು. ಅವಳು ಎರಡನೆಯ ಬಾರಿ ಬಸುರಿಯಾದಾಗ ಕಾವೇರಿ ಮಗಳಾಗಲೆಂದು ಹಲವು ದೇವರಿಗೆ ಹರಕೆ ಹೊತ್ತಳು. ಕಾವೇರಿಯ ಕಳಕಳಿಯನ್ನು ನೋಡಿ ಅವಳ ಗೆಳತಿಯರು ಅವಳನ್ನು ಗೇಲಿ ಮಾಡುತ್ತಿದ್ದರು. ಗಂಡು ಮಕ್ಕಳಿಗಾಗಿ ಜನ ಪರಿತಪಿಸುವುದನ್ನು ನಾವು ನೋಡಿದ್ದೇವೆ. ಆದರೆ ಕಾವೇರಿಯಂತೆ ಹೆಣ್ಣು ಮಕ್ಕಳಾಗಲೆಂದು ಹರಕೆ ಹೊರುವವರನ್ನು ನಾವು ಎಲ್ಲಿಯೂ ನೋಡಿಲ್ಲ. ಸತೀಶ ಹೆಂಡತಿಯನ್ನು ರೇಗಿಸುತ್ತಿದ್ದ. ಈ ಬಾರಿಯೂ ಗಂಡಾದರೆ ಏನು ಮಾಡ್ತೀಯಾ ಕಾವೇರಿ? ನಾವೇನು ಮುದುಕರಾಗಿಲ್ಲವಲ್ಲ, ಇನ್ನು ಹತ್ತು ಮಕ್ಕಳನ್ನು ಹೆತ್ತರೂ ಸರಿಯೇ. ಒಂದು ಹೆಣ್ಣು ಮಗುವಾಗುವವರೆಗೆ ನಾನು ಪ್ರಯತ್ನ ನಿಲ್ಲಿಸುವುದಿಲ್ಲ. ಸತೀಶ ಹೆಂಡತಿಯ ಮಾತು ಕೇಳಿ ನಕ್ಕಿದ್ದ. ಅರವಿಂದನ ಹಿಂದೆ ಅಶೋಕ ಜನ್ಮ ತಾಳಿ ಕಾವೇರಿಗೆ ಮತ್ತೆ ನಿರಾಶೆಯನ್ನುಂಟು ಮಾಡಿದ್ದ. ಎರಡನೇ ಬಾರಿಯೂ ಗಂಡು ಮಗುವಾಯಿತೆಂದು ಕಾವೇರಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಅಶೋಕ ಹುಟ್ಟುವಾಗಲೇ ತನ್ನೊಡನೆ ಶೋಕವನ್ನು ಕಟ್ಟಿಕೊಂಡು ಬಂದಿದ್ದಂತೆ ತೋರಿತು. ಅಶೋಕನಿಗೆ ಮೂರು ತಿಂಗಳಾಗುವವರೆಗೆ ಕಾವೇರಿಗೆ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ಹಾಲು, ತುಪ್ಪ, ತರಕಾರಿ, ಹಣ್ಣು ಯಾವುದಕ್ಕೆ ಕೊರತೆಯಿಲ್ಲದಿದ್ದರೂ ಬಾಣಂತನ ಅಚ್ಚುಕಟ್ಟಾಗಿ ನಡೆದರೂ ಕಾವೇರಿ ದೌರ್ಬಲ್ಯ, ರಕ್ತಹೀನತೆಯಿಂದ ನರಳಿದಳು. ಕಾವೇರಿ ಸೊರಗಿದರೂ ಅಶೋಕನ ಆರೈಕೆ ಚೆನ್ನಾಗಿ ನಡೆಯಿತು. ಅಶೋಕ ತಾಯಿಯ ಪಡಿಯಚ್ಚಿನಂತಿದ್ದ. ಇಷ್ಟೊಂದು ಸುಕುಮಾರ ಸೌಂದರ್ಯ ಪಡೆದ ಮಗು ಹೆಣ್ಣಾಗಿದ್ದರೆ ಚೆನ್ನಾಗಿತ್ತು ಎಂದು ಸತೀಶನಿಗೂ ಒಮ್ಮೆ ಎನಿಸಿತು. ಅಶೋಕನಲ್ಲಿ ಚಿಗುರಿದ ನಿನ್ನ ಸೌಂದರ್ಯ ಸಾರ್ಥಕವಾಗಲಿಲ್ಲ ಕಾವೇರಿ ಎಂದವನು ಕಾವೇರಿಯನ್ನು ಗೇಲಿ ಮಾಡುತ್ತಿದ್ದ. ಸ್ವತಃ ಸುಂದರಿಯೆಂದು ತಿಳಿದಿದ್ದ ಕಾವೇರಿಗೂ ತನ್ನ ಚೆಲುವನ್ನು ದೇವರು ಅಶೋಕನಿಗೆ ಕೊಟ್ಟು ಅನ್ಯಾಯ ಮಾಡಿದ್ದಾನೆ ಎನಿಸಿತು. ಕೊನೆಗೆ ಗಂಡಾದರೇನು, ಚೆಲುವು ಎಲ್ಲಿದ್ದರೂ ಒಂದೇ. ನಾಳೆ ಅಶೋಕನ ಮಗಳಿಗೆ ದೇವರು ಅವನ ಸೌಂದರ್ಯವನ್ನು ವರ್ಗ ಮಾಡಬಹುದಲ್ಲ ಎಂದು ಅವಳು ಸಮಾಧಾನ ಹೊಂದಿದಳು. ಕಾರು ಟಾರು ರಸ್ತೆಯ ಮೇಲೆ ಹೋಗುತ್ತಿದ್ದಂತೆ ಕಾವೇರಿ ತನ್ನ ಮುದ್ದು ಮಕ್ಕಳನ್ನು ನೆನೆದಳು. ಈಗ ಅರವಿಂದ, ಅಶೋಕ ಹೇಗಿರುವರೋ?
ಅರವಿಂದ ಈಗ ನಾಲ್ಕೂವರೆ ವರ್ಷದ ಸ್ಕೂಲಿಗೆ ಹೋಗುವ ಪುಟ್ಟ ಬಾಲಕನಾಗಿರಬಹುದು. ನೀಲಿಯ ಚಡ್ಡಿ, ಬಿಳಿಯ ಅರ್ಧತೋಳಿನ ಶರ್ಟು, ನೀಲಿಯ ಟೈ, ಬಿಳಿಯ ಕಾಲು ಚೀಲ, ಬಿಳಿಯ ಬೂಟು ಧರಿಸಿ ಹೆಗಲಿಗೆ ಚೀಲವೊಂದನ್ನು ತಗುಲಿ ಹಾಕಿಕೊಂಡು ಸ್ಕೂಲಿಗೆ ಹೋಗುತ್ತಿರಬಹುದಾದ ಅರವಿಂದನ ಚಿತ್ರ ಕಾವೇರಿಯ ಕಣ್ಣು ಮುಂದೆ ಬಂದು ನಿಂತಿತು. ಅವಳು ಆಸ್ಪತ್ರೆಯಲ್ಲಿದ್ದ ಎರಡು ವರ್ಷಗಳಲ್ಲಿ ಸತೀಶ ಒಂದು ಬಾರಿಯೂ ಅರವಿಂದನನ್ನು ಕರೆದುಕೊಂಡು ಬಂದಿರಲಿಲ್ಲ, ಅಥವಾ ಕರೆದುಕೊಂಡು ಬಂದಿದ್ದನೋ? ಕಾವೇರಿಗೆ ತನ್ನ ನೆನಪಿನ ಬಗೆಗೆ ಸಂದೇಹವಾಯಿತು. ಒಂದು ಪಕ್ಷ ತಾನು ಆಸ್ಪತ್ರೆಗೆ ಸೇರಿದ ಹೊಸದರಲ್ಲಿ ಸತೀಶ ಮಗನನ್ನು ಕರೆದುಕೊಂಡು ಬಂದಿದ್ದರೂ ಅದರ ನೆನಪು ಅವಳಿಗೆ ಉಳಿದಿರದಿದ್ದರೂ ಆಶ್ಚರ್ಯವೇನಿಲ್ಲ. ಅಶೋಕನಂತೂ ಹಸುಗೂಸು. ಅವನನ್ನು ಸತೀಶ ಕರೆದುಕೊಂಡು ಬರುವುದೆಂದರೆ ಕೊಂಚ ಕಷ್ಟ. ಅಶೋಕನ ಮುಖವನ್ನು ನೆನಪಿನ ರಂಗಕ್ಕೆ ತಂದುಕೊಳ್ಳಲು ಕಾವೇರಿ ಯತ್ನಿಸಿ ವಿಫಲಳಾದಳು. ಕಾವೇರಿ ಆಸ್ಪತ್ರೆಗೆ ಹೊರಟಾಗ ಅಶೋಕ ಆರು ತಿಂಗಳಿನ ಹಾಲು ಕುಡಿಯುವ ಹಸುಳೆಯಾಗಿದ್ದ. ಅವನು ತಾಯಿಯ ಎದೆ ಹಾಲು ಕುಡಿಯುತ್ತಿರಲಿಲ್ಲವಾದುದರಿಂದ ಮಗುವನ್ನು ತಾಯಿಯಿಂದ ಅಗಲಿಸುವುದು ಅಷ್ಟು ಕಷ್ಟನಾಗಿರಲಿಲ್ಲ. ಮುಂದುವರೆಯುವುದು. ನಿಮ್ಮ ಅಮೂಲ್ಯ ಅಭಿಪ್ರಾಯಕ್ಕೆ ಸದಾ ಸ್ವಾಗತ. ಧನ್ಯವಾದಗಳೊಂದಿಗೆ ನಿಮ್ಮ ಗೆಳತಿ.